ನಾರಾಯಣ ಸ್ವಾಮಿ ಅವರಿಗೆ, SN ನಾರಾಯಣ ಸ್ವಾಮಿ ಅವರಿಗೆ. ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರಿಗೆ ಧಿಕ್ಕಾರ, ಧಿಕ್ಕಾರ ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೀಳಾಗಿ ಮಾತಾಡತಕ್ಕಂಥ ಅಮಿತ್ ಶಾಗೆ, ಅವರ ದುರಹಂಕಾರಕ್ಕೆ, ಅವರ ಅಟ್ಟಹಾಸಕ್ಕೆ, ಅವರ ದುರಹಂಕಾರಕ್ಕೆ ವಜಾಗೊಳಿಸಿ, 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 ವಜಾಗೊಳಿಸಿ. ಅಯೋಗ್ಯ ಅಮಿತ್ ಶಾಗೆ, ಜಾತಿವಾದಿ ಅಮಿತ್ ಶಾಗೆ, RSS Amit ಶಾಗೆ, ಕೇಂದ್ರ ಮಂತ್ರಿ ಅಮಿತ್ ಶಾಗೆ, ಗೂಂಡಾ ಅಮಿತ್ ಶಾಗೆ, ದೇಶವನ್ನು ಹಾಳು ಮಾಡುತ್ತಿರುವ ಅಮಿತ್ ಶಾಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳಲು ಮಾತಾಡತಕ್ಕಂಥ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಬಗ್ಗೆ ಖಂಡನೆ ಮಾತಾಡತಕ್ಕಂಥ ಅಮಿತ್ ಶಾಗೆ ಧಿಕ್ಕಾರ, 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 RSSಗೆ, RSSಗೆ, ಅಮಿತ್ ಶಾಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ,
ಅಮಿತ್ ಶಾನ ಗಡಿಪಾರು ಮಾಡಿ,
ಗಡಿಪಾರು ಮಾಡಿ, ಗಡಿಪಾರು ಮಾಡಿ,
ಅಮಿತ್ ಶಾನ ಗಡಿಪಾರು ಮಾಡಿ,
ಗಡಿಪಾರು ಮಾಡಿ, ಗಡಿಪಾರು ಮಾಡಿ,
ಅಮಿತ್ ಶಾನ ಗಡಿಪಾರು ಮಾಡಿ.
ಜನಸಾಮಾನ್ಯ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಮನೆಯ ಅಮಿತ್ ಶಾಗೆ. ಅಯ್ಯಯ್ಯೋ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಸತ್ಯನಪ್ಪ ಸತ್ಯನ.
ಪ್ರಪಂಚದಲ್ಲಿ ವಿಶೇಷವಾಗಿರ್ತಕ್ಕಂಥ, ಪ್ರಪಂಚದಲ್ಲಿ ಎಲ್ಲ ಜನರು ಗೌರವಿಸುವಂತ, ಎಲ್ಲ ಜನರಿಗೋಸ್ಕರ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಭಾರತ ದೇಶ ಎಲ್ಲರಿಗೂ ಸಮಾನವಾದ ಹಕ್ಕು ಸಿಗ್ತಾ ಇದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಅಂಬೇಡ್ಕರ್. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಮ್ಮೆಲ್ಲರಿಗೂ ಹಕ್ಕು ಸಿಗ್ತಾ ಇದೆ. ಇವತ್ತು ಬಂಧುಗಳ, ಇಂಥ ಮಹಾನುಭಾವ ಅಂಬೇಡ್ಕರ್ ಅವರನ್ನ ಈ ದೇಶದ ಗೃಹಮಂತ್ರಿ, ಬಿಜೆಪಿಯ ಗೃಹಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಪ್ತರು, ಈ ದೇಶದ ಎರಡನೇ ಪ್ರಜೆ ಆಗಿರ್ತಕ್ಕಂಥ ಗೃಹ ಮಂತ್ರಿಗಳು ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನಿನ್ನೆ ಏನ್ ಮಾತಾಡಿದ್ದಾರೆ? ಜನ ಅಂಬೇಡ್ಕರ್ ಅಂಬೇಡ್ಕರ್ ಸ್ಮರಣೆ ಮಾಡ್ತಾರೆ. ಆ ಅಂಬೇಡ್ಕರ್ ಸ್ಮರಣೆ ಮಾಡೋದನ್ನು ಬಿಟ್ಟು ದೇವರಂತ ಸ್ಮರಣೆ ಮಾಡಿದರೆ ಅವರಿಗೆ ಸ್ವರ್ಗದಲ್ಲಿ ಸ್ಥಳ ಇರ್ತದೆ ಅಂತೇಳಿ ಇವತ್ತು ಅಂಬೇಡ್ಕರ್ ಅವರನ್ನ ಕೂಟವಾಗಿ ಮಾತಾಡಿದ್ದಾರೆ. ಬಂಧುಗಳೇ, ಭಾರತ ದೇಶದ ಸುಮಾರು 140 ಕೋಟಿ ಜನ ಇವತ್ತು ಅಂಬೇಡ್ಕರ್ ಜಪ ಮಾಡೋದ್ರಿಂದ ಇವತ್ತು ಸಮಾಜದಲ್ಲಿ ಸರಿಸಮಾನವಾಗಿ ಬಾಳ್ಲಿಕ್ಕೆ ಆಗ್ತಾ ಇದೆ. ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಲ್ಲ ಅಂದಿದ್ರೆ ನಾವು ಅಮಿತ್ ಶಾದ ನಾಯಿಗಳ ಮನೆಯಲ್ಲಿ ನಾವು ಜೀತ ಮಾಡಬೇಕಾಗಿತ್ತು. ಇದನ್ನ ನಿಲ್ಲಿಸಿ ಅಂತ ಹೇಳ್ತಾರೆ. ದೇವೇಗೌಡ ಅಪ್ಪಾಜಿಯವರೇ, ನಿಮಗೆ ಈ ಮಾತು ಲಾಯಕ ನಿಮಗೆ. ನೀವಿವತ್ತು ಏನು ಸಂವಿಧಾನಾತ್ಮಕವಾಗಿ ಜಾತಿಗನುಗುಣವಾಗಿ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸಿ ಅಂತ ಒತ್ತಾಯ ಮಾಡ್ತಿರಲ್ಲ ದೇವೇಗೌಡ್ರೆ, ಇದು ನಿಮ್ಗೆ ಸರಿನಾ? ಯಾಕೆ ನಿಲ್ಲಿಸಬೇಕು? ಇವತ್ತೇನು ಜಾತಿಗಳ ಮಧ್ಯೆ ಸಾಮರಸ್ಯ ಬಂದ್ಬಿಟ್ಟಿದ್ಯಾ? ಜಾತಿ ಜಾತಿ ಇವತ್ತು ನಿಮ್ಮಂತ ಬೆಂಕಿ ಹಚ್ತಾ ಇದ್ದಾರೆ. ಇವತ್ತು ನೀವು ಆ ಜಾತಿ ಕೊಟ್ಟಿರ್ತಕ್ಕಂಥ ಮೀಸಲಾತಿ ತೆಗೀರಿ ಅನ್ನೋ ಮಾತನ್ನ ದೇವೇಗೌಡರು ಹೇಳಿದ್ದಾರೆ. ಅದನ್ನು ಕೂಡ ಈ ಸಭೆಯಲ್ಲಿ ಖಂಡನೆ ಮಾಡ್ತೇನೆ. ಇಷ್ಟೇ ಅಲ್ಲ, ಇವತ್ತು ನಮ್ಮ ರಾಷ್ಟ್ರವಾದಿಯಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ನೂಕು ನುಗ್ಗಲ್ನಲ್ಲಿ ಅವರ ಗಾಯ ಮಾಡಿರ್ತಕ್ಕಂಥ RSS ಗೂಂಡಗಳಿಗೂ ಧಿಕ್ಕಾರ ಹೇಳ್ತೇವೆ. ಇವತ್ತು ನಾವು ಮಲ್ಲಿಕಾರ್ಜುನ ಜಿ ಪರವಾಗಿ ಇಡೀ ಭಾರತ ದೇಶದ ಕಾಂಗ್ರೆಸ್ ಬಂಧುಗಳು, ದೀನದಲಿತರು, ಅಲ್ಪಸಂಖ್ಯಾತರು.